ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಆರೋಗ್ಯಕರ ಆಹಾರಗಳಿಗಿಂತ ಆರೋಗ್ಯ ಕೆಡಿಸುವ ಆಹಾರ ಪಾನೀಯಗಳ ಮೇಲೆ ಹೆಚ್ಚು ಒಲವು ಹೊಂದಿರ್ತಾರೆ. ಪೋಷಕರು ಕೂಡ ತಿಳಿದೋ ತಿಳಿಯದೋ ಮಕ್ಕಳಿಗೆ ಅಂತಹ ಪಾನೀಯಗಳನ್ನು ಕೊಡಿಸುತ್ತಾರೆ. ಈ ನಾಲ್ಕು ಪಾನೀಯಗಳು ಮಕ್ಕಳ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರ್ತದೆ. ಇಂತಹ ಪಾನೀಯಗಳನ್ನು ತಪ್ಪಿಯೂ ಕೂಡ ನಿಮ್ಮ ಮಕ್ಕಳಿಗೆ ಕೊಡಬೇಡಿ. ಮೊದಲನೆಯದು ಫ್ಲೇವರ್ಡ್ soda. ಫ್ಲೇವರ್ಡ್ soda ದಲ್ಲಿ ಸಕ್ಕರೆ ಅಂಶ ಹೆಚ್ಚಿದ್ದು ಇದು ಮಕ್ಕಳ ಆರೋಗ್ಯಕ್ಕೆ ಹಾನಿಕರವಾಗಿದೆ. soda ದಲ್ಲಿರುವ ಸಕ್ಕರೆ ಮತ್ತು ಆಮ್ಲವು ಮಕ್ಕಳ ಹಲ್ಲುಗಳಿಗೆ ಹಾನಿ ಮಾಡ್ತದೆ. ಇದು ಬೊಜ್ಜು, ಮಧುಮೇಹ ಮತ್ತು ಹೃದ್ರೋಗದಂತಹ ಸಮಸ್ಯೆಗಳ ಅಪಾಯವನ್ನು ಹೆಚ್ಚಿಸುತ್ತದೆ. ಎರಡನೇದು ಎನರ್ಜಿ drinks. ಮಾರುಕಟ್ಟೆಯಲ್ಲಿ ಹಲವು ರೀತಿಯ ಎನರ್ಜಿ drinks ಗಳು ಲಭ್ಯವಿವೆ. ಇವು ಮಕ್ಕಳ ಆರೋಗ್ಯಕ್ಕೆ ತುಂಬಾ ಹಾನಿಕರವಾಗಿವೆ. ಅಮೆರಿಕನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ ಮಕ್ಕಳು ಮತ್ತು ಹದಿಹರೆಯದವರು ಯಾವುದೇ ಕಾರಣಕ್ಕೂ ಎನರ್ಜಿ drinks ಗಳನ್ನು ಕುಡಿಯಬಾರದು ಎಂದು ಶಿಫಾರಸು ಮಾಡ್ತದೆ. ಮೂರನೇದಾಗಿ ನೋಡಬೇಕಾದ್ರೆ ಸ್ಪೋರ್ಟ್ಸ್ drinks. ಮಕ್ಕಳು ಇತ್ತೀಚೆಗೆ ಸ್ಪೋರ್ಟ್ಸ್ drinks ಮೇಲೆ ಹೆಚ್ಚು ಆಕರ್ಷಿತರಾಗುತ್ತಿದ್ದಾರೆ. ಇದರಲ್ಲಿರುವ ಸಕ್ಕರೆ, ಸೋಡಿಯಂ, ಕೆಫಿನ್ ಮತ್ತು ಕೃತಕ ಬಣ್ಣಗಳಿದ್ದು ಮಕ್ಕಳ ಆರೋಗ್ಯಕ್ಕೆ ಹಾನಿಕರವಾಗಿದೆ. ಇವು ತೂಕ ಹೆಚ್ಚಾಗುವುದು, ಹಲ್ಲು ಕೊಳೆಯುವುದು ಮತ್ತು ಹೃದಯ ಸಂಬಂಧಿ ಸಮಸ್ಯೆಗೆ ಕಾರಣವಾಗಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ನಮ್ಮ ಪೇಜ್ಗೆ ಫಾಲೋ ಮಾಡಿ.